ಮೈಸೂರು ಭಾಗದ ಇತಿಹಾಸವನ್ನ ತಿರುಚಿ ಹೇಳೋದು ಕಾಂಗ್ರೆಸ್ನ ಕೆಲ ನಾಯಕರಿಗೆ ಖಯಾಲಿ ಆದಂತ ಕಾಣ್ತಾ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ಒಡೆಯರವರ ಜನಪರವಾದ ಕೆಲಸಕ್ಕೂ ಹಾಗೆ ಸಿದ್ದರಾಮಯ್ಯನವರ ಕೆಲಸಕ್ಕೂ ಕಂಪೇರ್ ಮಾಡಿ ಯತೀಂದ್ರ ಸಿದ್ದರಾಮಯ್ಯನವರು ಚರ್ಚೆ ಗ್ರಾಸವಾಗಿದ್ರು, ವಿವಾದಕ್ಕೆ ಕಾರಣವಾಗಿದ್ರು. ಇದೀಗ H. C. Mahadevappa ನವರ ಸರದಿ. ಕೆಆರ್ಎಸ್ಗೆ ಅಡಿಗಲ್ಲನ್ನ ಹಾಕಿದ್ದೆ ಟಿಪ್ಪು ಸುಲ್ತಾನ್ ಅಂತ ಹೇಳೋ ಮೂಲಕ ಹೊಸದೊಂದು ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದ್ದಾರೆ ಸಚಿವರು. ಈ ವಿಚಾರವನ್ನು ಹೇಳಲಿಕ್ಕೆ ಈಗ ಯಾರಿಗೂ ಧೈರ್ಯ ಇಲ್ಲ. ಆದ್ರೆ ವಾಸ್ತವದಲ್ಲಿ ಕೆಆರ್ಎಸ್ಗೆ ಅಡಿಗಲ್ಲನ್ನ ಹಾಕಿದ್ದೇನೆ ಟಿಪ್ಪು ಸುಲ್ತಾನ್ ಅಂತ ಹೇಳಿ ಹೇಳಿಕೆಯನ್ನ ನೀಡಿದ್ದಾರೆ ಸಚಿವ H. C. Mahadevappa. ಆ ಮೂಲಕ ರಾಜ್ಯ ರಾಜಕೀಯದಲ್ಲಿ ಮತ್ತೊಂದು ಹೊಸ ವಿವಾದಕ್ಕೆ ಕಿಚ್ಚು ಹೊತ್ತಿಸಿದ್ದಾರೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರು. ಆದ್ರೆ ಕೆಆರ್ಎಸ್ಗೆ ಅಡಿಗಲ್ ಹಾಕಿದ್ದು ಟಿಪ್ಪು ಸುಲ್ತಾನ್ ಅಂತ ಹೇಳಿಕೆಯನ್ನ ನೀಡೋ ಮೂಲಕ ಹೊಸದೊಂದು ಚರ್ಚೆಗೆ ಗ್ರಾಸವಾಗಿದ್ದಾರೆ.
ಇವತ್ತು Srirangapatna ನಮ್ಮ ಸ್ವಾಮಿಗಳು ಹೇಳಿದ್ರು, ಹಿಸ್ಟಾರಿಕಲ್ ಪ್ಲೇಸ್. ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟ್ ಅಡಿಗಲ್ಲು ಹಾಕಿರೋದೇ ಟಿಪ್ಪು ಸುಲ್ತಾನ್ ಅವರು ಕನ್ನಂಬಾಡಿ ಕಟ್ಟಕ್ಕೆ. ಏನೋ ಗುರುಗಳೇ ನೋಡಿದ್ರ ನೀವು ಕುಮಾರು ನೋಡಿದ್ರಲ್ಲ, ಫಸ್ಟ್ ಹಾಕೋರು ಧೈರ್ಯನೆಲ್ಲ ಹೇಳಕ್ಕೆ ಅದನ್ನ. ಯಾಕೆಂದ್ರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ. ಈ ಕಡೆ ಟಿಪ್ಪು ಅವ್ರಿಗೆ ಮಸೀದಿ ಇತ್ತು, ಆ ಕಡೆ Srirangapatna ದೇವಸ್ಥಾನ ಇದೆ. ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ, ಈ ಕಡೆ ಗಂಟೆನ ಹೊಡಿತದೆ. ಎರಡು ಕೇಳ್ಕೊಂಡಿದ್ರಲ್ಲ ಅವರು, ಎರಡು ಸಮ ಸಮಚಿತ್ತದಲ್ಲಿ ಇದ್ರಲ್ಲ. ಅವ್ರು ಮಾಡಿದ್ದೇನು, ದೇವದಾಸಿ ಪದ್ಧತಿಯನ್ನ ರದ್ದು ಮಾಡಿದ್ರು. ದೇವದಾಸಿ ಪದ್ಧತಿಗೆ ದೂಕೋದು ಯಾರನ್ನ? ಯಾವ ಶೋಷಿತ ಸಮುದಾಯದ ಮಹಿಳೆಯರು ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ಅವಕಾಶಗಳಲ್ಲಿ ವಂಚಿತರಾಗಿದ್ದಾರೆ, ಬದುಕಿಗೆ ಒದ್ದಾಡ್ತಾ ಇದ್ದಾರೆ. ಆ ಕಾಲದಲ್ಲೇ ಟಿಪ್ಪು ಸುಲ್ತಾನ್ ರದ್ದು ಮಾಡಿದ್ರು ದೇವದಾಸಿ ಪದ್ಧತಿಯನ್ನ. ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ತಂದಿದ್ರು. ಅವ್ರ ಕಾಲದಲ್ಲಿ ಇರೋರಿಗೆ ಒಂದೇ ಒಂದ್ ಇಂಚು ಭೂಮಿ ಕೊಟ್ಟಿರ್ಲಿಲ್ಲ ಅವರು. ಬಡವರು ಏನು ಕಟ್ಟಿ ಓದ್ಕೊಂಡಿದ್ದೀಯ ನೀನು, ಕಂಟಿನ್ಯೂ ನಿಧಾನ ಬಂದಿಲ್ಲಕ್ಕೆ ಒಂದೇ ಒಂದು ಇಂಚು ಭೂಮಿನ ಉಳ್ಳವರು ಕೊಡ್ತಿರ್ಲಿಲ್ಲ ಅವರು. ಏನ್ ಪುಟ್ಟೇಗೌಡ್ರೆ? ಇವತ್ತು Srirangapatna ನಮ್ಮ ಸ್ವಾಮಿಗಳು ಹೇಳಿದ್ರು, ಹಿಸ್ಟಾರಿಕಲ್ ಪ್ಲೇಸ್. ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟ್ ಅಡಿಗಲ್ಲು ಹಾಕಿರೋದೇ ಟಿಪ್ಪು ಸುಲ್ತಾನ್ ಅವರು ಕನ್ನಂಬಾಡಿ ಕಟ್ಟಕ್ಕೆ. ಏನೋ ಗುರುಗಳೇ ನೋಡಿದ್ರ ನೀವು ಕುಮಾರು ನೋಡಿದ್ರಲ್ಲ, ಫಸ್ಟ್ ಹಾಕೋರು ಧೈರ್ಯನೆಲ್ಲ ಹೇಳಕ್ಕೆ ಅದನ್ನ. ಯಾಕೆಂದ್ರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ. ಈ ಕಡೆ ಟಿಪ್ಪು ಅವ್ರಿಗೆ ಮಸೀದಿ ಇತ್ತು, ಆ ಕಡೆ Srirangapatna ದೇವಸ್ಥಾನ ಇದೆ. ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ, ಈ ಕಡೆ ಗಂಟೆನ ಹೊಡಿತದೆ. ಎರಡು ಕೇಳ್ಕೊಂಡಿದ್ರಲ್ಲ ಅವರು, ಎರಡು ಸಮ ಸಮಚಿತ್ತದಲ್ಲಿ ಇದ್ರಲ್ಲ. ಅವ್ರು ಮಾಡಿದ್ದೇನು, ದೇವದಾಸಿ ಪದ್ಧತಿಯನ್ನ ರದ್ದು ಮಾಡಿದ್ರು. ದೇವದಾಸಿ ಪದ್ಧತಿಗೆ ದೂಕೋದು ಯಾರನ್ನ?
ಯಾವ ಶೋಷಿತ ಇವತ್ತು Srirangapatna ನಮ್ಮ ಸ್ವಾಮಿಗಳು ಹೇಳಿದ್ರು, ಹಿಸ್ಟಾರಿಕಲ್ ಪ್ಲೇಸ್. ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟ್ ಅಡಿಗಲ್ಲು ಹಾಕಿರೋದೇ Tipu Sultan ಅವರು ಕನ್ನಂಬಾಡಿ ಕಟ್ಟಕ್ಕೆ. ಏನೋ ಗುರುಗಳೇ ನೋಡಿದ್ರ ನೀವು ಕುಮಾರು ನೋಡಿದ್ರಲ್ಲ, ಫಸ್ಟ್ ಹಾಕೋರು ಧೈರ್ಯನೇ ಇಲ್ಲ ಹೇಳಕ್ಕೆ ಅದನ್ನ. ಯಾಕೆಂದ್ರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ. ಈ ಕಡೆ ಟಿಪ್ಪು ಅವ್ರಿಗೆ ಮಸೀದಿ ಇತ್ತು, ಆ ಕಡೆ Srirangapatna ದೇವಸ್ಥಾನ ಇದೆ. ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ, ಈ ಕಡೆ ಗಂಟೆ ನೋಡಿದ್ರು. ಎರಡು ಕೇಳ್ಕೊಂಡಿದ್ರಲ್ಲ ಅವರು, ಎರಡು ಸಮ ಸಮಚಿತ್ತದಿಂದ ಇದ್ರಲ್ಲ. ಅವ್ರು ಮಾಡಿದ್ದೇನು, ದೇವದಾಸಿ ಪದ್ಧತಿಯನ್ನು ರದ್ದು ಮಾಡಿದ್ರು. ದೇವದಾಸಿ ಪದ್ಧತಿಗೆ ದೂಕೋದು ಯಾರನ್ನ? ಯಾವ ಶೋಷಿತ ಸಮುದಾಯದ ಮಹಿಳೆಯರು ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ಅವಕಾಶಗಳಲ್ಲಿ ವಂಚಿತರಾಗಿದ್ದಾರೆ, ಬದುಕಿಗೆ ಒದ್ದಾಡ್ತಾ ಇದ್ದಾರೆ. ಇವತ್ತು Srirangapatna ನಮ್ಮ ಸ್ವಾಮಿಗಳು ಹೇಳಿದ್ರು, ಹಿಸ್ಟಾರಿಕಲ್ ಪ್ಲೇಸ್. ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟ್ ಅಡಿಗಲ್ಲು ಹಾಕಿರೋದೇ Tipu Sultan ಅವರು ಕನ್ನಂಬಾಡಿ ಕಟ್ಟಕ್ಕೆ. ಏನೋ ಗುರುಗಳೇ ನೋಡಿದ್ರ ನೀವು ಕುಮಾರು ನೋಡಿದ್ರಲ್ಲ, ಫಸ್ಟ್ ಹಾಕೋರು ಧೈರ್ಯನೇ ಇಲ್ಲ ಹೇಳಕ್ಕೆ ಅದನ್ನ. ಯಾಕೆಂದ್ರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ. ಈ ಕಡೆ ಟಿಪ್ಪು ಅವ್ರಿಗೆ ಮಸೀದಿ ಇತ್ತು, ಆ ಕಡೆ Srirangapatna ದೇವಸ್ಥಾನ ಇದೆ. ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ, ಈ ಕಡೆ ಗಂಟೆ ನೋಡಿದ್ರು. ಎರಡು ಕೇಳ್ಕೊಂಡಿದ್ರಲ್ಲ ಅವರು. ಇವತ್ತು Srirangapatna ನಮ್ಮ ಸ್ವಾಮಿಗಳು ಹೇಳಿದ್ರು, ಹಿಸ್ಟಾರಿಕಲ್ ಪ್ಲೇಸ್. ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ.
ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಆನಂದ್ ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ್, ಮೈಸೂರು ಭಾಗದ ಇತಿಹಾಸವನ್ನ ಮರುಸೃಷ್ಟಿ ಮಾಡ್ಲಿಕ್ಕೆ ಹೊರಟಿದ್ದಾರ ಕಾಂಗ್ರೆಸ್ ನಾಯಕರು ಅಂತ ಹೇಳಿ ಮೊನ್ನೆ ಯತೀಂದ್ರ ಸಿದ್ದರಾಮಯ್ಯನವರು, ಇವತ್ತು ಮಹದೇವಪ್ಪನವರು.
ಸ್ಮಿತಾ, ಈ ತರದ ವಿವಾದಗಳು ಇದೇನು ಹೊಸದಲ್ಲ. ಸಾಕಷ್ಟು ಬಾರಿ ಸಾಕಷ್ಟು ರಾಜಕಾರಣಿಗಳು ಈ ರೀತಿಯ ವಿವಾದವನ್ನ ಎಬ್ಬಿಸುವಂತದ್ದು, ಜೊತೆಗೆ ಕೆ ಆರ್ ಎಸ್ ಅಣೆಕಟ್ಟೆಯ ಬಗ್ಗೆ ಈ ರೀತಿ ಒಂದು ಹೇಳಿಕೆಗಳನ್ನ ಕೊಡ್ತಾ ಬರ್ತಾ ಇದ್ದಾರೆ. ಯಾಕೆಂದ್ರೆ ಕೆ ಆರ್ ಎಸ್ ಡ್ಯಾಮ್ ನಿರ್ಮಾಣ ಆಗೋಕ್ಕೂ ಮೊದಲು Tipu Sultan ಅಲ್ಲಿ ಒಂದು ಡ್ಯಾಮ್ ಅನ್ನ ನಿರ್ಮಾಣ ಮಾಡೋದು, ಅದರಲ್ಲೂ ಕೂಡ ಕೆ ಆರ್ ಎಸ್ ಡ್ಯಾಮ್ ಮಾದರಿಯಲ್ಲೇ ನಿರ್ಮಾಣ ಮಾಡೋದಕ್ಕೆ ಅಡಿಗಲ್ಲನ್ನ ಹಾಕಿದ್ರು ಅನ್ನೋ ಒಂದು ವಿಚಾರವನ್ನ ಹೇಳ್ತಾ ಬರ್ತಾ ಇದ್ದಾರೆ. ಆದ್ರೆ ವಾಸ್ತವವಾಗಿ ಜೊತೆಗೆ ಒಂದಷ್ಟು ಇತಿಹಾಸದ ಇತಿಹಾಸ ಇತಿಹಾಸ ತಜ್ಞರು ಹೇಳೋ ಪ್ರಕಾರ ಅಲ್ಲಿ ಕೆ ಆರ್ ಎಸ್ ಮಾದರಿಯಲ್ಲಿ ಅಲ್ಲಿ ಡ್ಯಾಮ್ ಅನ್ನ ನಿರ್ಮಾಣ ಮಾಡೋದಕ್ಕೆ Tipu Sultan ಮುಂದಾಗಿರಲಿಲ್ಲ. ಆದ್ರೆ ಒಂದು ಚೆಕ್ ಡ್ಯಾಮ್ ಅನ್ನ ನಿರ್ಮಾಣ ಮಾಡಿದ್ರು, ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ಶಾಸನ ಕೂಡ ಇದೆ ಅಂತ ಸ್ಪಷ್ಟವನ್ನು ಪಡಿಸ್ತಾರೆ. ಆದ್ರೆ ಕೆ ಆರ್ ಎಸ್ ಡ್ಯಾಮ್ ಮಾದರಿಯಲ್ಲಿ ಅದಷ್ಟು ದೊಡ್ಡ ಪ್ರಮಾಣದ ಡ್ಯಾಮ್ ಅನ್ನ ನಿರ್ಮಾಣ ಮಾಡೋದಕ್ಕೆ Tipu Sultan ಮುಂದಾಗಿರ್ಲಿಲ್ಲ ಅನ್ನೋದು ಕೂಡ ಇಲ್ಲಿ ಸ್ಪಷ್ಟವಾಗುವಂತದ್ದು. ಯಾಕಂದ್ರೆ ಆ ಒಂದು ಸಂದರ್ಭದಲ್ಲಿ ಆಗಿನ ಕಾಲದಲ್ಲಿ ಏನು ಡ್ಯಾಮ್ ನಿರ್ಮಾಣ ಮಾಡೋದು ಸುಲಭದ ಮಾತಾಗಿರ್ಲಿಲ್ಲ. ಹಾಗಾಗಿ ಅದೊಂದಷ್ಟು ಒಂದು ವಿವಾದಗಳು ಇರೋದು ಉಂಟು. ಆದ್ರೆ ಕೆಲವೊಂದು ಕಾಂಗ್ರೆಸ್ ರಾಜಕಾರಣಿಗಳು ಜೊತೆಗೆ ಒಂದಷ್ಟು ಕಾಂಗ್ರೆಸ್ ನಾಯಕರು ಈ ಒಂದು ವಿಚಾರವಾಗಿ ಪದೇ ಪದೇ ಒಂದು ವಿಚಾರ ವಿವಾದಾತ್ಮಕ ಹೇಳಿಕೆಯನ್ನ ಕೊಡುವಂತದ್ದು, ಜೊತೆಗೆ ವಿವಾದ ವಿವಾದನ ಮತ್ತೆ ಮತ್ತೆ ಹುಟ್ಟಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದು ಇದೀಗ ಮಹಾದೇವ ಮಹಾದೇವ Mahadevappa ಅವರ ಸರದಿ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಹಿಂದೆ ಈ ಹಿಂದೆ ಕೂಡ ಸಾಕಷ್ಟು ರಾಜಕಾರಣಿಗಳು ಹೇಳಿದ್ರು. ಇವತ್ತು Tipu Sultan ಅವರ ಹೊಗಳುವ ಭರದಲ್ಲಿ ಈ ರೀತಿ ಒಂದು ಹೇಳಿಕೆಯನ್ನ ನೀಡಿರುವಂತದ್ದು. ಇವತ್ತು Srirangapatna ದಲ್ಲಿ ಅಂಬೇಡ್ಕರ್ ಭವನದ ಶಂಕುಸ್ಥಾಪನೆ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂತ ಸಚಿವ Mahadevappa ಅವರು ಈ ರೀತಿ ಒಂದು ಹೇಳಿಕೆಯನ್ನ ನೀಡಿರುವಂತದ್ದು. ಈ ಒಂದು ಹೇಳಿಕೆಯ ವಿಚಾರವಾಗಿ ಸಾಕಷ್ಟು ಏನೋ ವಿರೋಧದ ಜೊತೆಗೆ ಟೀಕೆಗಳು ಕೂಡ ವ್ಯಕ್ತ ಆಗ್ತಾ ಇರುವಂತದ್ದು. ಅದ್ರ ಜೊತೆಗೆ ಒಂದು ಇನ್ನೊಂದು ವಾದ ಕೂಡ ಇರುವಂತದ್ದು.
ಈಗ ಆನಂದ್, ಸಾಮಾನ್ಯವಾಗಿ ರಾಜಕಾರಣಿಗಳ ಹೇಳಿ ಹೇಳಿಕೆಗಳು ಒಂದಾ ಅವ್ರ ಮುಂದೆ ಯಾರಿರ್ತಾರೆ ಅವರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಅಥವಾ ಅವರನ್ನು ಓಲೈಸ್ಲಿಕ್ಕೆ, ಇಲ್ಲದೆ ಹೋದ್ರೆ ಸ್ವಂತ ಲಾಭ. ಇದು ಇನ್ ಜನರಲ್ ನಾವ್ ಅನ್ಕೊಳ್ಳೋದು. ಇವತ್ತು ಅಂಬೇಡ್ಕರ್ ಕಾರ್ಯಕ್ರಮ ಇದ್ದವ್ರು ಯಾರು, ಅವ್ರ ಮುಂದೆ ಈ ರೀತಿ ಹೇಳಿಕೆ ಕೊಡೋದ್ರಿಂದ ಮಹದೇವಪ್ಪನವ್ರಿಗಾಗೋ ಲಾಭ ಏನು? ಇದ್ರ ಲೆಕ್ಕಾಚಾರ ಏನ್ ನಡೀತಿದೆ ರಾಜಕೀಯ ಪಡಸಾಲೆ?
ಮತ್ತೆ ಟಿಪ್ಪು ವಿಚಾರವಾಗಿ ಸಾಕಷ್ಟು ವಿವಾದಾತ್ಮಕ ವಿಚಾರಗಳು ಕೂಡ ಪ್ರಸ್ತಾಪ ಆಗಿದ್ವು. ಅದ್ರ ಜೊತೆಗೆ ಕಳೆದ ಸಿದ್ದರಾಮಯ್ಯ ಅವರ ಸರ್ಕಾರದ ಅವಧಿಯಲ್ಲೂ ಕೂಡ ಟಿಪ್ಪು ದಿನಾಚರಣೆ ಮಾಡೋಕ್ ಹೊರಟಿದ್ರು. ಆದ್ರೆ ಈ ಅವಧಿಯಲ್ಲಿ ಆ ಒಂದು ವಿವಾದನ ಮತ್ತೆ ಮೈ ಮೇಲೆ ಎಳ್ಕೊಳ್ಳೋದಕ್ಕೆ ಸಿದ್ದರಾಮಯ್ಯ ಅವರು ಕೂಡ ಸ್ವತಃ ಇಷ್ಟ ಇಲ್ಲ ಅನ್ನೋದು ಕೂಡ ಸ್ಪಷ್ಟ ಆಗ್ತಾ ಇರುವಂತದ್ದು. ಆದ್ರೆ ಮುಸ್ ಒಂದಷ್ಟು ಓಲೈಕೆ ರಾಜಕಾರಣ ಮಾಡುವಂತದ್ದು, ಅದ್ರ ಜೊತೆಗೆ ಒಂದಷ್ಟು ಸಮುದಾಯವನ್ನು ಓಲೈಕೆ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರು ಪದೇ ಪದೇ ಪ್ರಯತ್ನ ಮಾಡ್ತಾ ಇರುವುದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದೇ ರೀತಿಯ ಒಂದು ಸನ್ನಿವೇಶ ಅಂದ್ರೆ ಅದೇ ರೀತಿ ಒಂದು ಪ್ರಯತ್ನದಲ್ಲಿ ಮಹಾ Mahadevappa ಕೂಡ.
ಆನಂದ್, ಸಂಪರ್ಕದಲ್ಲಿರಿ. ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಇತಿಹಾಸ ತಜ್ಞರಾದ ನಂಜರಾಜೆ ಅರಸ್ ಅವರು. ನಮಸ್ಕಾರ. ದೂರವಾಣಿ ಸಂಪರ್ಕ ಕಡಿತ ಆಗಿದೆ. ನಮ್ಮ ಪ್ರತಿನಿಧಿ ಆನಂದ್ ಮಾಹಿತಿಯನ್ನ ನೀಡ್ತಾ ಇದ್ರು. ಇವತ್ತು H. C. Mahadevappa ನವರು ಕೊಟ್ಟ ಹೇಳಿಕೆ ಇದೀಗ ಹೊಸದೊಂದು ವಿವಾದಕ್ಕೆ ಕಾರಣವಾಗ್ತಾ ಇರುತ್ತೆ. ಕೆಆರ್ಎಸ್ಗೆ ಅಡಿಗಲ್ಲನ್ನ ಹಾಕಿದ್ದೆ Tipu Sultan, ಇದ್ರ ಬಗ್ಗೆ ಇವಾಗ ಮಾತನಾಡ್ಲಿಕ್ಕೆ ಜನ ಹೆದರ್ತಾರೆ, ಆದ್ರೆ ಇದು ಇರೋ ವಾಸ್ತವಾಂಶ ಅಂತ ಹೇಳಿ ಹೇಳೋ ಮೂಲಕ ಮೈಸೂರಿನ ಇತಿಹಾಸದ ಬಗ್ಗೆ ಮತ್ತೆ ಮತ್ತೆ ಚರ್ಚೆಗಳು ಹೇಳೋ ಹಾಗೆ ಮಾಡ್ತಿದ್ದಾರೆ. ಕೆಆರ್ಎಸ್ ಡ್ಯಾಮ್, ಆ ಡ್ಯಾಮ್ಗೆ ಅಡಿಗಲ್ಲನ್ನ ಹಾಕಿದ್ದೆ Tipu Sultan ಅಂತ ಹೇಳಿ H. C. Mahadevappa ನವರು ಇವತ್ತು ಹೇಳಿಕೆಯನ್ನ ನೀಡುವ ಮೂಲಕ ಹೊಸದೊಂದು ವಿವಾದಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ.
ಇವತ್ತು Srirangapatna ನಮ್ಮ ಸ್ವಾಮಿಗಳು ಹೇಳಿದ್ರು, ಹಿಸ್ಟಾರಿಕಲ್ ಪ್ಲೇಸ್. ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟ್ ಅಡಿಗಲ್ಲು ಹಾಕಿರೋದೇ Tipu Sultan ಅವರು ಕನ್ನಂಬಾಡಿ ಕಟ್ಟಕ್ಕೆ.
ಏನೋ ಗುರುಗಳೇ, ನೋಡಿದ್ರ ನೀವು ಕುಮಾರು ನೋಡಿದ್ರಲ್ಲ, ಫಸ್ಟ್ ಹಾಕೋರು ಧೈರ್ಯನೇ ಇಲ್ಲ ಹೇಳಕ್ಕೆ ಅದನ್ನ. ಯಾಕೆಂದ್ರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ. ಈ ಕಡೆ ಟಿಪ್ಪು ಅವ್ರಿಗೆ ಮಸೀದಿ ಇತ್ತು, ಆ ಕಡೆ Srirangapatna ದೇವಸ್ಥಾನ ಇದೆ. ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ, ಈ ಕಡೆ ಗಂಟೆ ಹೊಡಿತದೆ. ಎರಡು ಕೇಳ್ಕೊಂಡಿದ್ರಲ್ಲ ಅವರು. ಇವತ್ತು Srirangapatna ನಮ್ಮ ಸ್ವಾಮಿಗಳು ಹೇಳಿದ್ರು.
ತಲಕಾಡು ಚಿಕ್ಕರಂಗೇಗೌಡರು ಇತಿಹಾಸ ಇತಿಹಾಸಕಾರರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ. ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ ಮೇಡಮ್.
ಕೆಆರ್ಎಸ್ಗೆ ಅಡಿಗಲ್ಲು ಹಾಕಿದ್ದು ಟಿಪ್ಪು ಸುಲ್ತಾನು, ನೀವು ನೋಡಿದ್ದೀರಲ್ವಾ ಅಂತ ಹೇಳಿ ವೇದಿಕೆಯಲ್ಲಿರೋ ಇತರ ರಾಜಕಾರಣಿಗಳನ್ನು ಕೇಳ್ತಾರೆ. ಇದು ಸಚಿವರ ಹೇಳಿಕೆ ಸರ್ ಬಹಿರಂಗ ವೇದಿಕೆಯಲ್ಲಿ.
ಹಲೋ ಹಲೋ
ಸರ್, ನನ್ನ ಧ್ವನಿ ತಲುಪ್ತಾ ಇದೆಯಾ?
ಈಗ ತಲುಪ್ತಾ ಇದೆ.
H. C. Mahadevappa ನವರು ಇವತ್ತು ಟಿಪ್ಪು ಸುಲ್ತಾನ್ ಅವರಿಂದ ಅಡಿಗಲ್ಲು ಕಾರ್ಯಕ್ರಮ ನೆರವೇರಿಸಲಾಗಿತ್ತು ಅಂತ ಹೇಳಿದ್ದಾರೆ ಕೆಆರ್ಎಸ್ ಡ್ಯಾಮ್ನದ್ದು.
ಬಹುಶಃ H. C. Mahadevappa ನವ್ರು ಯಾಕೆ ದುಡುಕಿನ ಹೇಳಿಕೆ ಕೊಟ್ಟರೋ ಗೊತ್ತಿಲ್ಲ. ಈಗ ಎಲ್ಲರೂ ತಿಳ್ಕೊಂಡಿರೋದು ಏನಂದ್ರೆ ಕೆ ಆರ್ ಎಸ್ ಡ್ಯಾಮ್ ಅನ್ನ ಕಟ್ಟಿದ್ದು Nalvadi Krishnaraja ಒಡೆಯರ್ ಅನ್ನೋದು ಜಗಜ್ಜಾಹೀರಾದಂತ ಒಂದು ವಿಷಯ. ಬ್ರಿಟಿಷರ ಟೆಕ್ನಾಲಜಿಯಿಂದ ಆ ಕಾಲದಲ್ಲಿ Nalvadi Krishnaraja ಒಡೆಯರು ಅಣೆ ಕನ್ನಂಬಾಡಿ ಕಟ್ಟೆಯಲ್ಲಿ ಅಣ್ಣ ಅಣೆಕಟ್ಟೆ ಒಂದನ್ನ ಕಟ್ಟಿದ್ದು ಎಲ್ರಿಗೂ ಗೊತ್ತಾಗಿದೆ. ಅದಕ್ಕೆ ಮೊದಲು ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ ಸೆವೆಂಟೀನ್ ನೈನ್ಟಿ ಒನ್ ಅಲ್ಲಿ ಕಾವೇರಿ ನದಿಗೆ ಒಂದು ಅಣೆಕಟ್ಟೆ ಕಟ್ಟಬೇಕು ಅನ್ನುವಂತ ಒಂದು ಕಾನ್ಸೆಪ್ಟ್ ಟಿಪ್ಪು ಸುಲ್ತಾನಿಗೆ ಬಂದಿದ್ದು ನಿಜ. ಅದಕ್ಕೋಸ್ಕರ ಅವರು ಒಂದು ಡ್ಯಾಮ್ ಅನ್ನ ಕಟ್ಟಬೇಕು ಅಂತ ಹೇಳಿ ಒಂದು ಶಿಲಾನ್ಯಾಸ ಮಾಡಿದ್ದಾರೆ. ಅದು ಪರ್ಷಿಯನ್ ಲಿಪಿಯಲ್ಲಿ ಆ ಶಾಸನ ಕೂಡ ಇದೆ. ಆದ್ರೆ ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ ಮೂರನೇ ಮೈಸೂರು ಯುದ್ಧ ಪ್ರಾರಂಭ ಆದ್ಮೇಲೆ Tipu Sultan ಅಣೆಕಟ್ಟೆ ಕಟ್ಟಬೇಕು ಅನ್ನುವಂತ ಕನಸನ್ನ ಪಕ್ಕಕ್ಕಿಟ್ಟು ಯುದ್ಧದಲ್ಲಿ ತೊಡ್ಕೊಂಡ್ರು. ಅದಾದ್ಮೇಲೆ ನಾಲ್ಕನೇ ಮೈಸೂರು ಯುದ್ಧ ಆಯ್ತು. ಅದರಲ್ಲಿ ಟಿಪ್ಪು ಸುಲ್ತಾನ್ ರಣಭೂಮಿನಲ್ಲಿ ಮಡಿದ್ರು. ಹೀಗಾಗಿ ಅವ್ರು ಏನ್ ಕನಸನ್ನ ಕಂಡಿದ್ರು ಒಂದು ಅಣೆಕಟ್ಟೆಯನ್ನ ಕಟ್ಟಬೇಕು ಅಂತ, ಅದು ನನ್ಸಾಗ್ಲಿಲ್ಲ, ಹಾಗೆ ಕನ್ಸಾಗಿ ಉಳ್ಕೊಂಡ್ಬಿಡ್ತು. ಅಲ್ಲಿ ಹಾಕಿರುವಂತ ಶಿಲಾ ಫಲಕನು ಕೂಡ ಹಾಗೆ ಇತ್ತು, ಪರ್ಷಿಯನ್ ಲಿಪಿಯಲ್ಲಿ ಇವತ್ತಿಗೂ ಇದೆ. ಅದಾದ ಸುಮಾರು ಹತ್ತತ್ರ ನೂರ ಇಪ್ಪತ್ತು ವರ್ಷಗಳ ನಂತರ ಮೈಸೂರಿನ Nalvadi Krishnaraja ಒಡೆಯರ್ ಕಾಲದಲ್ಲಿ ಒಂದು ಡ್ಯಾಮ್ ಅನ್ನ ಕಟ್ಟಬೇಕು ಕಟ್ಟೆ ಕಟ್ಟೆ ತಳದಲ್ಲಿ, ಅಂದ್ರೆ ಕನ್ನಂಬಾಡಿ ಅಂತ ನಾವೇನ್ ಕರಿತೀವಿ ಅಲ್ಲಿ ಕಟ್ಟಬೇಕು ಅಂತ ಬಂದಾಗ ಇವರು ಬ್ರಿಟಿಷರ ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡು ತಮ್ಮ ಪತ್ನಿ ಮತ್ತು ತಾಯಿ ಎಲ್ಲರ ತಮ್ಮ ಸ್ವಂತ ಒಡವೆಗಳನ್ನೆಲ್ಲ ಬಳಸ್ಕೊಂಡು ಆ ಡ್ಯಾಮ್ ಅನ್ನ ಕಟ್ಟೋದಕ್ಕೆ ಪ್ರಾರಂಭ ಮಾಡೋದು. ಹೀಗಾಗಿ ಅದಕ್ಕೆ ಶಿಲಾನ್ಯಾಸ ಹಾಕಿದ್ದು Nalvadi Krishnaraja ಒಡೆಯರ್ ಅಂತ ಹೇಳಿ ನಾವು ಆಧಾರ ಸಮೇತ ಹೇಳ್ಬೇಕಾಗುತ್ತೆ. Tipu Sultan ಕಂಡಂತ ಕನಸು ಕನ್ಸಾಗೆ ಉಳ್ಕೊಂತು, ಅದಾಗ್ಲಿಲ್ಲ. ಟಿಪ್ಪು ಸುಲ್ತಾನ್ಗೆ ಆ ರೀತಿ ಕನಸು ಬೀಳೋದಿಕ್ಕೆ ಅದಕ್ಕೂ ಒಂದು ಇತಿಹಾಸ ಇದೆ. ಯಾಕೆಂದ್ರೆ ಮಂಡ್ಯ ಜಿಲ್ಲೆನಲ್ಲಿ ಈಗಾಗಲೇ ಮೂರು ಕಾವೇರಿ ನದಿಗೆ ಅಣೆಕಟ್ಟೆಗಳನ್ನ ಗಂಗರ ಕಾಲದಲ್ಲಿ ಒಂದು, ಹೊಯ್ಸಳರ ಕಾಲದಲ್ಲಿ ಒಂದು, ವಿಜಯನಗರ ಕಾಲದಲ್ಲಿ ಒಂದು, ಮೂರು ಅಣೆಕಟ್ಟೆಗಳನ್ನ ಕಟ್ಟಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಕೆ ಆರ್ ಎಸ್ ನ ಹಿಂಭಾಗದಲ್ಲಿ, ಅದು ಪಾಂಡವಪುರ ತಾಲೂಕಿಗೆ ಬರುತ್ತೆ, ತಲೆನೆರೆ ಅಂತೇಳಿ ಒಂಬೈನೂರ ಐದನೇ ಇಸ್ವಿನಲ್ಲಿ, ಒಂಬೈನೂರ ಐದು ನಾನು ಹೇಳ್ತಾ ಇರೋದು, ಒಂಬೈನೂರ ಐದನೇ ಇಸ್ವಿನಲ್ಲಿ ತಲೆನೆರೆ ಅನ್ನುವಂತ ಒಂದು ಜಾಗದಲ್ಲಿ ಕಾವೇರಿ ನದಿಗೆ ಗಂಗರು ಕಟ್ಟಿರುವಂತ ಅಣೆಕಟ್ಟೆ ಇವತ್ತಿಗೂ ಕೆಲಸ ಮಾಡ್ತಿದೆ.
ಅಂದ್ರೆ ಮಂಡ್ಯ ಜಿಲ್ಲೆನಲ್ಲಿ ಮೊದಲನೇ ಅಣೆಕಟ್ಟೆ ಒಂಬೈನೂರ ಐದನೇ ಇಸ್ವಿನಲ್ಲಿ ಕಟ್ಟಾಗೋಯ್ತು. ಕಟ್ಟದವರು ಗಂಗರು. ಅದಾದ್ಮೇಲೆ Tipu Sultan ಕಾಲದಲ್ಲಿ ಎರಡನೇ ಅಣೆಕಟ್ಟೆ ಕಟ್ಟಬೇಕು ಅಂತ ಕನ್ಸನ್ನ ಕಂಡ್ರು, ಅದು ನನ್ಸಾಗ್ಲಿಲ್ಲ.
ಅಂದ್ರೆ ಒಂದ ಮಹದೇವಪ್ಪನವ್ರಿಗೆ ಯಾರೋ ತಪ್ಪ ತಪ್ಪಾಗಿ ಪರ್ಷಿಯನ್ ಅನ್ನ ಓದ್ಬಿಟ್ಟು ಅವ್ರು ಕಟ್ಟೇ ಬಿಟ್ರು ಅಂತ ಹೇಳಿರ್ಬೇಕು, ಇಲ್ದೆ ಹೋದ್ರೆ ಟಿಪ್ಪು ಸುಲ್ತಾನಿಗೆ ಬಿದ್ದ ಹಾಗೆ ಕನಸು ಬಿದ್ದಿರ್ಬೋದು. I know ನೀವು ರಾಜಕೀಯ ಉತ್ತರ ಕೊಡೋದಿಲ್ಲ, ಬಟ್ ತಪ್ಪು ಮಾಹಿತಿ ಸಚಿವರಿಗೆ ಹೋಗಿದೆ ಅನ್ನೋದಂತೂ ಖಾತ್ರಿ ಆಗ್ತಿದೆ ಅವರ ಹೇಳಿಕೆ ನೋಡಿದ್ಮೇಲೆ.
ಅಲ್ಲ, ನಮ್ಮಲ್ಲಿ ಇನ್ನೊಂದ್ ಏನಾಗಿದೆ, ಇತಿಹಾಸವನ್ನ ಇತಿಹಾಸಕಾರರು ಬಿಟ್ಟು ಮಿಕ್ಕಾದವರು ಎಲ್ಲರೂ ಹೇಳಕ್ ಹೋಗ್ತಾರೆ, ಅಲ್ಲಿ ಲೋಪ ಇರೋದು. ಇತಿಹಾಸವನ್ನ ಇತಿಹಾಸಕಾರರು ಹೇಳ್ಬೇಕು, ಇತಿಹಾಸ ಯಾರು ಅಧ್ಯಯನ ಮಾಡಿದಾರೆ ಅವ್ರು ಹೇಳ್ಬೇಕು. ಆದ್ರೆ ಎಲ್ರೂ ಹೇಳಕ್ ಶುರು ಮಾಡ್ಬಿಟ್ಟಿದಾರಲ್ಲ, ಅದ್ರಲ್ಲಿ ನಿಜ ಯಾವ್ದು ಸತ್ಯ ಯಾವ್ದು ಸಾರ್ವಜನಿಕರಿಗೆ ಗೊತ್ತಾಗ್ತಾ ಇಲ್ಲ. ಮತ್ತೆ ಮಹದೇವಪ್ಪನವ್ರ ಬಗ್ಗೆ ನಮ್ಮಲ್ಲಿ ಬಹಳ, ಯಾಕೆಂದ್ರೆ ಅವರೊಬ್ರು ವಿಚಾರವಾದಿ, ಹೆಚ್ಚು ಓದ್ಕೊಂಡಿದ್ದಾರೆ, ತಿಳ್ಕೊಂಡಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವನ ಅಳವಡಿಸ್ಕೊಂಡಿದ್ದಾರೆ. ಅವ್ರು ಏನಾದ್ರೂ ಹೇಳಿಕೆಯನ್ನ ಕೊಡ್ಬೇಕಾರೆ, ಯಾಕೆಂದ್ರೆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದಾರೆ. ನನ್ನ ಅರಿವಿನ ಪ್ರಕಾರ ಇಡೀ ರಾಜ್ಯ ಸರ್ಕಾರದಲ್ಲಿ ಅವ್ರು ಎರಡನೇ ಸ್ಥಾನ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಅವ್ರು ಏನೇ ಹೇಳಿಕೆ ಕೊಡ್ಬೇಕಾದ್ರೂ ಹತ್ತು ಸಾರಿ ಯೋಚನೆ ಮಾಡ್ಬೇಕಾಗುತ್ತೆ. ಆಮೇಲೆ ಯಾರಿಗೂ ನೋವಾಗಬಾರ್ದು, ಸತ್ಯ ಏನಿದೆ ಅದನ್ನ ಎತ್ತಿಡಿಬೇಕು. ಈಗ ಟಿಪ್ಪು ಸುಲ್ತಾನ್ ವೈಭವೀಕರಿಸಕ್ ಹೋಗಿ ನಾವು ನಾಲ್ವಡಿ ಅವ್ರನ್ನ ಡಿಗ್ರೇಡ್ ಮಾಡಕ್
ಹೋಗ್ಬಾರ್ದು. ಅವ್ರ ಪುಣ್ಯ ಸ್ಮರಣೆ.
ಆಮೇಲೆ ನಾಲ್ವಡಿ ಅವ್ರನ್ನ ವೈಭವೀಕರಿಸಕ್ ಹೋಗಿ Tipu Sultan ಕೂಡ ನಾವು ಡಿಗ್ರೇಡ್ ಮಾಡಕ್ ಹೋಗ್ಬಾರ್ದು. ಯಾಕೆಂದ್ರೆ ಇಬ್ಬರದು ಕಾಣಿಕೆ ಅಪಾರವಾಗಿದೆ. ಹೀಗಾಗಿ ಒಬ್ರು ಹೆಚ್ಚು ಒಬ್ರು ಕಮ್ಮಿ ಅನ್ನೋದಕ್ಕಿಂತ ಅವರವರ ಕೊಡುಗೆ ಏನಿದೆ ಮತ್ತೆ ಯಾರ ಕಾಲಘಟ್ಟದಲ್ಲಿ ಏನಾಯ್ತು ಅನ್ನೋ ವಾಸ್ತವಾಂಶವನ್ನ ಮಂತ್ರಿಗಳಾಗಿ Mahadevappa ಅವರು ಜನಗಳ ಮುಂದೆ ಇಡಬೇಕಾಗುತ್ತೆ. ಆವಾಗ ಅವರು ಆ ವಿಷಯಗಳನ್ನ ಸಂಗ್ರಹ ಮಾಡ್ಬೇಕಾದ್ರೆ ಆ ವಿಷಯ ಕೊಟ್ಟವ್ರು ಯಾರು ಅನ್ನೋರ ಹಿನ್ನೆಲೆ ತಿಳ್ಕೊಬೇಕು. ಸುಮ್ನೆ ಯಾರೋ ಅಭಿಮಾನಕ್ಕೆ ಹೇಳ್ಬಿಡ್ತಾರೆ, ಅದೇನಾಗುತ್ತೆ ಇರ್ಸು ಮುರ್ಸುನ ಇವ್ರು ಎದುರಿಸ್ಬೇಕಾಗುತ್ತೆ. ಸೊ ಈ ಎಲ್ಲವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಕೆ ಆರ್ ಎಸ್ ಅಣೆಕಟ್ಟೆಗೂ ಟಿಪ್ಪು ಸುಲ್ತಾನ್ಗೂ ಸಂಬಂಧ ಇಲ್ಲ ಅಂತ ನಾವು ಸ್ಪಷ್ಟವಾಗಿ ಹೇಳ್ಬೋದು. ಆದ್ರೆ ಕಾವೇರಿ ನದಿಗೆ ಒಂದು ಅಣೆಕಟ್ಟೆಯನ್ನ ಕಟ್ಟಬೇಕು ಅನ್ನುವಂತ ಕಾನ್ಸೆಪ್ಟ್ Tipu Sultan ಇದ್ದಿದ್ದು ನಿಜ. ಮೂರನೇ ಮೈಸೂರು ಯುದ್ಧ ನಡೀದೆ ಹೋಗಿದ್ರೆ Tipu Sultan ಖಂಡಿತವಾಗಿ ಒಂದು ಅಣೆಕಟ್ಟೆಯನ್ನ ಕಟ್ಟಿರ್ತಿದ್ರು. ಆದ್ರೆ ಅವ್ರು ಕಟ್ಲಿಲ್ಲ. ಕಟ್ಟಬೇಕು ಅನ್ನುವಂತ ಕನ್ಸನ್ನ ಇಟ್ಕೊಂಡು ಒಂದು ಶಿಲಾನ್ಯಾಸ ಮಾಡಿದ್ರು.
ಸರಿ
ಮಾಡಿದ್ರು ಅಂದ್ ಮಾತ್ರಕ್ಕೆ ಅವ್ರು ಡ್ಯಾಮ್ ಕಟ್ಟಿದ್ರು, ಅವರೇ ಇದು ಮಾಡಿದ್ರು ಅಂತಾನೆ ಹೇಳಕ್
ಅವ್ರು ಕನಸ್ ಕಂಡಿದ್ರು. ಇವತ್ ಮಹದೇವಪ್ಪನವ್ರು ಮಾತ್ನಲ್ಲಿ ಅದನ್ನ ನಿಜ ಮಾಡ್ಬಿಟ್ರು ಅಂತ ಅನ್ಕೊಳ್ಬೋದೇನೋ. Anyway, thank you so much sir Republic Kannada ಜೊತೆ ಮಾತನಾಡಿದಕ್ಕೆ. ಇದು ಇತಿಹಾಸಕಾರರಾದ ತಲಕಾಡು ಚಿಕ್ಕರಂಗೇಗೌಡರ ಮಾತು. Tipu Sultan ಅವರು ಡ್ಯಾಮ್ ಕಟ್ಟಬೇಕು ಅನ್ನೋ ಆಲೋಚನೆ ಇತ್ತು, ಇದಕ್ಕಾಗಿ ಒಂದು ಶಿಲಾನ್ಯಾಸ ಕೂಡ ಆಗಿತ್ತು. ಆದ್ರೆ ಆ ಕಾರ್ಯ ಮುಂದುವರಿಲಿಲ್ಲ, ಡ್ಯಾಮ್ ಕಟ್ಟೋ ಪ್ರಯತ್ನವೂ ಮುಂದುವರಿಲಿಲ್ಲ, ಡ್ಯಾಮ್ ಕಟ್ಟಲೂ ಇಲ್ಲ. ಅದಾಗಿದ್ದು ನಂತರದಲ್ಲಿ ಒಡೆಯರ ಕಾಲದಲ್ಲೇನೆ. ಮಹದೇವಪ್ಪನವರು ಓಲೈಕೆ ಮಾಡ್ಲಿಕ್ಕೆ ಹೋಗಿ ಇತಿಹಾಸವನ್ನ ತಿರ್ಚಿ ಪೇಚಿಗೆ ಸಿಲ್ಕದೆ ಇದ್ರೆ ಒಳ್ಳೇದು ಅನ್ನೋ ಸಲಹೆ ಕೂಡ ವ್ಯಕ್ತವಾಗಿದೆ.
ಇವತ್ತು Srirangapatna ನಮ್ಮ ಸ್ವಾಮಿಗಳು ಹೇಳಿದ್ರು, ಹಿಸ್ಟಾರಿಕಲ್ ಪ್ಲೇಸ್. ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟ್ ಅಡಿಗಲ್ಲು ಹಾಕಿರೋದೇ Tipu Sultan ಅವರು ಕನ್ನಂಬಾಡಿ ಕಟ್ಟಕ್ಕೆ. ಏನು ಗುರುಗಳೇ ನೋಡಿದ್ರ ನೀವು ಕುಮಾರು ನೋಡಿದ್ರಲ್ಲ, ಫಸ್ಟ್ ಹಾಕೋರು ಧೈರ್ಯನೇ ಇಲ್ಲ ಹೇಳಕ್ಕೆ ಅದನ್ನ. ಯಾಕೆಂದ್ರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ. ಈ ಕಡೆ ಟಿಪ್ಪು ಅವ್ರಿಗೆ ಮಸೀದಿ ಇತ್ತು, ಆ ಕಡೆ Srirangapatna ದೇವಸ್ಥಾನ ಇದೆ. ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ, ಈ ಕಡೆ ಗಂಟೆ ಹೊಡಿತದೆ, ಎರಡು ಕೇಳ್ಕೊಂಡಿದ್ರಲ್ಲ ಅವರು. ಇವತ್ತು Srirangapatna ನಮ್ಮ ಸ್ವಾಮಿಗಳು ಹೇಳಿದ್ರು, ಹಿಸ್ಟಾರಿಕಲ್ ಪ್ಲೇಸ್. ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟ್ ಅಡಿಗಲ್ಲು ಹಾಕಿರೋದೇ Tipu Sultan ಅವರು ಕನ್ನಂಬಾಡಿ ಕಟ್ಟಕ್ಕೆ. ಏನೋ ಗುರುಗಳೇ ನೋಡಿದ್ರ ನೀವು ಕುಮಾರು ನೋಡಿದ್ರಲ್ಲ, ಫಸ್ಟ್ ಹಾಕೋರು ಧೈರ್ಯನೇ ಇಲ್ಲ ಹೇಳಕ್ಕೆ ಅದನ್ನ. ಯಾಕೆಂದ್ರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ. ಈ ಕಡೆ ಟಿಪ್ಪು ಅವ್ರಿಗೆ ಮಸೀದಿ ಇತ್ತು, ಆ ಕಡೆ Srirangapatna ದೇವಸ್ಥಾನ ಇದೆ. ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ, ಈ ಕಡೆ ಗಂಟೆ ಹೊಡಿತದೆ, ಎರಡು ಕೇಳ್ಕೊಂಡಿದ್ರಲ್ಲ ಅವರು. ಇವತ್ತು Srirangapatna ನಮ್ಮ ಸ್ವಾಮಿಗಳು ಹೇಳಿದ್ರು, ಹಿಸ್ಟಾರಿಕಲ್ ಪ್ಲೇಸ್. ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟ್ ಅಡಿಗಲ್ಲು ಹಾಕಿರೋದೇ Tipu Sultan ಅವರು ಕನ್ನಂಬಾಡಿ ಕಟ್ಟಕ್ಕೆ. ಏನು ಗುರುಗಳೇ ನೋಡಿದ್ರ ನೀವು ಕುಮಾರು?
ಈ ಬಗ್ಗೆ ನಮ್ ಜೊತೆ ಬಿಜೆಪಿ ವಕ್ತಾರರು ಮಹೇಶ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹೇಶ್ ಅವರೇ, ಮೊದಲನೇದಾಗಿ ಹೇಳ್ತಿರೋದು ತಪ್ಪು ತಪ್ಪು ಇತಿಹಾಸ. ಕಾನ್ಫಿಡೆನ್ಸ್ ಎಷ್ಟರ ಮಟ್ಟಿಗಿದೆ ಅಂದ್ರೆ ಇತಿಹಾಸ ಗೊತ್ತಿಲ್ದವರು ಇತಿಹಾಸ ನಿರ್ಮಾಣ ಮಾಡ್ಲಿಕ್ಕೆ ಆಗಲ್ಲ ಅಂತಾರೆ. ಅದ್ರ ಜೊತೆಗೆ ಅಕ್ಕಪಕ್ಕದಲ್ಲಿರೋರ್ಗೆ ಅಡಿಗಲ್ ಹಾಕಿದ್ದು Tipu Sultan ನಿಮಗೆ ಗೊತ್ತಿಲ್ವಾ, ನೀವ್ ನೋಡಿಲ್ವಾ ಅಂತ ಪ್ರಶ್ನೆ ಕೇಳ್ತಾರೆ. ಏನ್ ಉದ್ದೇಶ ಅಂತ ಕಾಂಗ್ರೆಸ್ ನಾಯಕರು ಯಾಕೆ ಪದೇ ಪದೇ ಮೈಸೂರಿನ ಇತಿಹಾಸವನ್ನೇ ಹುಡ್ಕೊಂಡು ಹೋಗ್ತಿದ್ದಾರೆ, ಅದನ್ನ ತಪ್ಪ ತಪ್ಪಾಗಿ ಹೇಳೋ ಪ್ರಯತ್ನ ಮಾಡ್ತಿದ್ದಾರೆ ಅಂತ?
ಅಲ್ಲ, ಅತ್ಯಂತ ಬೇಜವಾಬ್ದಾರಿ ಮತ್ತೆ ಅತ್ಯಂತ ಅವಿವೇಕದ ಮಾತನ್ನ ಇವತ್ತು ಮಹದೇವಪ್ಪನವರು ಆಡಿದ್ದಾರೆ.
ಹ್ಮ್
ಅವ್ರಿಗೆ ಮೈಸೂರಿನ ಇತಿಹಾಸ, ಮೈಸೂರಿನ ಸಾಂಸ್ಕೃತಿಕ ಹಿರಿಮೆಯ ಬಗ್ಗೆ ಯಾವುದೇ ರೀತಿಯ ಅರಿವಿಲ್ದಿರ್ತಕ್ಕಂಥವ್ರು. ಭಕ್ತಿ ಇಲ್ಲದೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ, ಅಲ್ಲಿ ಹೋಗ್ಬಿಟ್ಟು ತೀರ್ಥ ತೆಗೆದು ಪಕ್ಕದಲ್ಲಿ ಬಿಸಾಡ್ತಾರೆ. ಈ ವಿಷಯಕ್ಕೆ ಬಂತಂತ ಸಂದರ್ಭದಲ್ಲಿ ಇಡೀ ಮೈಸೂರಿನ ಜನರಿಗೆ ಗೊತ್ತಿರ್ತಕ್ಕಂಥದ್ದು ಆ ಒಂದು ಕನ್ನಂಬಾಡಿ ಕಟ್ಟೆ ಅಂತ ಏನ್ ಕರೆಯಲ್ಪಡತ್ತೆ ಕೆ ಆರ್ ಎಸ್ ಅನ್ನ, ಅದನ್ನ ಕಟ್ಲಿಕ್ಕೆ ಏನು ನಮ್ಮ ಮೈಸೂರು ಮಹಾ ಸಂಸ್ಥಾನ ಎಷ್ಟೆಲ್ಲ ತ್ಯಾಗಗಳನ್ನ ಮಾಡ್ತು ಅಂತೇಳಿ. ಅವತ್ತಿನ ಕಾಲದಲ್ಲಿ ಅವರ ಚಿನ್ನವನ್ನ ತೆಗೆದುಕೊಂಡೋಗಿ ಮುಂಬೈನಲ್ಲಿ ಮಾರಾಟ ಮಾಡಿ ಹಣವನ್ನ ತೆಗೆದುಕೊಂಡ್ಬಂದು ಏನು ಅವತ್ತಿನ ದಿನ ಅದಕ್ಕೆ ಖರ್ಚಾಗ್ಬೇಕಾದಂಥದ್ದು ಮಾಡಿದ್ರು. ಈ ತರ ಒಬ್ಬ ರಾಜರ್ಷಿ, ಇಡೀ ಮುಂದಿನ ಪೀಳಿಗೆಗೆ ಅನುಕೂಲ ಮಾಡೋ ರೀತಿ ಮಹಾರಾಜರು ಮಾಡಿದಂಥದ್ದು. ಅದೇನಾಗ್ಬಿಟ್ಟಿದೆ, ಅವ್ರ ಜೊತೆ ಒಂದಷ್ಟು ಜನ ಈ ತರ ಅವರೇ ಸ್ವಘೋಷಿತ ಇತಿಹಾಸಕಾರರು ಅವರ ಜೊತೆ ತಿರುಗ್ತಾರೆ, ಸಿದ್ದರಾಮಯ್ಯನವ್ರ ಜೊತೆ, ಮಹದೇವಪ್ಪನವ್ರ ಜೊತೆ. ಅದರಲ್ಲಿ ನಂಜರಾಜ ಅರಸ್ ಅಂತ ಒಬ್ಬ ವ್ಯಕ್ತಿ ಅದೇನೆ. ಇದೇ ತರ ಅವರು ಆ ವ್ಯಕ್ತಿಯ ಸುಳ್ಳು ಮಾತನ್ನ ಕೇಳಿದಂತ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ ಈ ತರ ಅಸಂಬದ್ಧ ಮಾತುಗಳನ್ನ ಇವತ್ತು ಆಡ್ತಾ ಇದ್ದಾರೆ.
ಹ್ಮ್
ಖಂಡಿತ ಇದನ್ನು ಖಂಡನೀಯ. ಒಬ್ಬ ಮಹದೇವಪ್ಪ ಅಂತ ಒಬ್ಬ ವ್ಯಕ್ತಿ ಆತ ಮಾತನಾಡ್ತಿರ್ತಕ್ಕಂಥದ್ದು ಈ ದಸರಾ ಸಂದರ್ಭದಲ್ಲೂ ಕಳೆದ ಬಾರಿನೂ ಹೀಗೆ ಮಾತಾಡಿದ್ರು. ಇನ್ನೇನ್ ದಸರಾದ ಇವತ್ತು ಗಜ ಪ್ರಯಾಣ ಶುರುವಾಗಿದೆ, ಮತ್ತೆ ಇದೇ ಪುನರಾವರ್ತನೆ. ಒಂದ್ ರೀತಿ ಅವ್ರ ಹತ್ರ ಈ ಸಿನಿಕತನ ಇದೆಯಲ್ಲ, ಈ ಒಂದು ಹಿಂದೂ ಫೋಬಿಯಾ ಇದೆಯಲ್ಲ, ಮತ್ತೆ ಈ ಹಿಂದೂ ಫೋಬಿಯಾನ ವಿರೋಧ ಮಾಡ್ತಾ ರಾಜಮನೆತನವನ್ನು ವಿರೋಧ ಮಾಡೋದನ್ನ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ,
ಹ್ಮ್ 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 right sir right sir right sir ಧನ್ಯವಾದ republic Kannada ಜೊತೆ ಮಾತನಾಡಿದ್ದಕ್ಕೆ.
ಮಾಡ್ಕೊಂಡ್ಬಿಟ್ಟಿದ್ದಾರೆ.